ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸಹಯೋಗದಲ್ಲಿ ಬಾಲಕಾರ್ಮಿಕರ ವಿರೋಧಿ ಆಂದೋಲನ ದಿನ ಮತ್ತು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಪರಿಕರಗಳ ವಿತರಣಾ ಕಾರ್ಯಕ್ರಮ ಮಂಡ್ಯ ನಗರದ 21ನೇ ವಾರ್ಡ್ನ ಹಾಲಹಳ್ಳಿಯಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ನ್ಯಾಯಾಧೀಶ ಎಂ ಆನಂದ್ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಬಾಲ್ಯ ವ್ಯವಸ್ಥೆ ಎಂದರೆ 14 ವರ್ಷದೊಳಗಿನ ಮಕ್ಕಳಿಗೆ ಶಿಕ್ಷಣ ಕೊಡದೆ ದುಡಿಮೆಗೆ ಕಳಿಸುವುದು, ಅಪಾಯಕಾರಿ ಕೆಲಸಗಳನ್ನು ಮಾಡಿಸಿಕೊಳ್ಳುವುದು ಕಾನೂನು ಬಾಹಿರ ಶಿಕ್ಷಾರ್ಹ ಅಪರಾಧವಾಗುತ್ತದೆ ಎಂದು ಹೇಳಿದರು. ಮಕ್ಕಳನ್ನು ಬಾಲಕಾರ್ಮಿಕನ್ನಾಗಿಸುವುದು ಪೋಷಕರದ್ದು ತಪ್ಪು, ದುಡಿಸಿಕೊಳ್ಳುವವರದು ತಪ್ಪು, ಇದನ್ನು ತಡೆಯುವಲ್ಲಿ ಸಮಾಜದ ಜವಾಬ್ದಾರಿಯೂ ಇದೆ ಎಂದು ಸಲಹೆ ನೀಡಿದರು.
2002ನೇ ಇಸ್ವಿದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ಏನಂದರೆ ILO ಅಂತ ಏನು ನಾವು ಕರಿತೀರಿ, ಅದು 2002ನೇ ಇಸ್ವಿದಲ್ಲಿ ಒಂದು ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ಅಂದರೆ 14 ವರ್ಷ ಒಳಗಡೆ ಇರೋಂಥ ಮಕ್ಕಳನ್ನ ಕೆಲಸಕ್ಕೆ ಕಳಿಸೋವಂಥದ್ದು ತಪ್ಪು ಅನ್ನೋಂಥದ್ದನ್ನು ಜಾಗೃತಿ ಮೂಡಿಸೋ ಸಲುವಾಗಿ ಇದನ್ನು ಆಚರಣೆ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಆಚರಣೆ ಮಾಡ್ಕೊಂಡು ಬರಲಾಯಿತು. ಆ ರೀತಿಯಾಗಿ ಪ್ರತಿ ವರ್ಷ ಜೂನ್ 12ನೇ ತಾರೀಕಿನಂದು ನಾವು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಇದರ ಪ್ರಮುಖ ಉದ್ದೇಶ ಏನು, 14 ವರ್ಷದ ಒಳಗಡೆ ಇರುವಂಥ ಮಕ್ಕಳು ಹೆಚ್ಚಿನ ಶಿಕ್ಷಣ ಪಡಿಬೇಕು. ಈ ಒಂದು ಬಾಲ ಕಾರ್ಮಿಕ ಪದ್ಧತಿ ಏನಿದೆ ಇದನ್ನು ತೊಡೆದಾಕುವಂಥದ್ದಕ್ಕೆ ಸಂಬಂಧಪಟ್ಟಂಗೆ ಜಾಗೃತಿ ಮೂಡಿಸ್ಬೇಕು, ಇದರ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಇದನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಇದನ್ನು ಈ ಒಂದು ಕಾರ್ಯಕ್ರಮ ನಾವು ಅಧಿಕೃತವಾಗಿ ಜಿಲ್ಲಾ ಮಟ್ಟದಲ್ಲಿ ಜೂನ್ 12ನೇ ತಾರೀಕಿನಂದು ಪ್ರಾರಂಭ ಮಾಡಿದ್ರಿ. ಈಗ ಅದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು ಬಹಳ ಪ್ರಗತಿದಾಯಕ ಅಂತಂದರೆ ತಪ್ಪಾಗ್ಲಾರ್ದು. ಪ್ರಮುಖವಾಗಿ ಏನು ನಮ್ಮ ಮಕ್ಕಳೇನಿದ್ದಾರೆ ಇವರೆಲ್ಲ ನಮ್ಮ ದೇಶದ ಸಂಪತ್ತು, ನಮ್ಮ ದೇಶದ ಶಕ್ತಿ. ಇಂಥ ಮಕ್ಕಳು ಬಾಲ್ಯ ವ್ಯವಸ್ಥೆಯಲ್ಲಿ ಅವ್ರನ್ನ ದುಡಿಮೆಗೆ ತಳ್ಳುವಂಥದ್ದು ಅದು ನಿರ್ದಾಕ್ಷಿಣ್ಯ ಕ್ರಮ ತಗೊಬೇಕು, ಮತ್ತು ಅದು ಅಪರಾಧ, ಅದು ಕಾನೂನು ಬಾಹಿರ. ಅದು ಈ ಓದೋ ವಯಸ್ಸಲ್ಲಿ ಮಕ್ಕಳು ಚೆನ್ನಾಗಿ ಓದಬೇಕು. ನಾವು ಮಕ್ಕಳಿಗೆ ಒಳ್ಳೆ ರೀತಿ ಪರಿಸರನ ನಿರ್ಮಾಣ ಮಾಡುವಂಥದ್ದು ಬರೀ ತಂದೆ ತಾಯಿ ಜವಾಬ್ದಾರಿ ಅಲ್ಲ, ಎಲ್ಲ ಗುರು ಹಿರಿಯರಾಗ್ಬೋದು, ಶಿಕ್ಷಕರಾಗ್ಬೋದು, ಅಥವಾ ಸಮಾಜದ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ಯಾಕಂದರೆ ಎಲ್ಲ ಮಕ್ಕಳ ಒಂದು ಗಾರ್ಡಿಯನ್ಸ್ ಆಗಿ ನಾವು ನೋಡ್ಕೊಬೇಕಾಗುತ್ತೆ.
ಬಳಿಕ ಮಾತನಾಡಿದ ಜಿಲ್ಲಾ ಗಾಯಕರ ಟ್ರಸ್ಟ್ ಅಧ್ಯಕ್ಷ ಮತ್ತು ವೈದ್ಯರಾದ ಡಾಕ್ಟರ್ ಮಾದೇಶ್, 14 ವರ್ಷದೊಳಗಿನ ಮಕ್ಕಳಿಗೆ ಉಚಿತ ವಿದ್ಯೆ ಮತ್ತು ಮೂಲಭೂತ ಸೌಲಭ್ಯಗಳು ದೊರೆಯಲು ಸಂವಿಧಾನ ರಕ್ಷಣೆ ಇದೆ. ಇದನ್ನು ಎಲ್ಲರೂ ಪಾಲಿಸಬೇಕು. ಉತ್ತಮ ಶಿಕ್ಷಣ ಲಭ್ಯಗೊಂಡರೆ ಉತ್ತಮ ಪ್ರಜೆಯಾಗಿ ದೇಶಕ್ಕೆ ಕೊಡುಗೆ ನೀಡುತ್ತಾರೆ ಎಂದು ತಿಳಿಸಿದರು. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಕ್ಕರೆ ದೊಡ್ಡ ದೊಡ್ಡ ಅಧಿಕಾರಿಗಳು, ಉದ್ಯಮಿಗಳು, ಡಾಕ್ಟರ್, ಇಂಜಿನಿಯರ್, ವಿಜ್ಞಾನಿಗಳಾಗುವ ಎಲ್ಲಾ ಅವಕಾಶಗಳು ಲಭ್ಯವಾಗುತ್ತಿವೆ. ಇಂತಹ ಸದಾವಕಾಶವನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಬೇಕು ಎಂದು ಕಿವಿಮಾತೇಳಿದರು.
ಮಕ್ಕಳಿಗೆ ಶಿಕ್ಷಣ ಮುಖ್ಯ ಅನ್ನುವಂಥದ್ದು, ಮತ್ತೆ ಮಕ್ಕಳನ್ನ ನೀವು ಕಾರ್ಮಿಕ ಅಂದ್ರೆ ನೀವು ಹೋಟೆಲ್ಸ್ಗಳು ಅಥವಾ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಸುವಂಥದ್ದು, 14 ವರ್ಷ ಒಳಪಟ್ಟಂತ ಮಕ್ಕಳನ್ನ ನೀವು ಅವೆಲ್ಲ ಸೇರಿಸುವಂಥದ್ದು ನಿಷಿದ್ಧ ಅಂತ ಕಾನೂನು ಮುಖಾಂತರನೇ ಅದಿದೆ. ನಮ್ಮ ಸಂವಿಧಾನದ ಆರ್ಟಿಕಲ್ಸ್ ಅಲ್ಲಿ 25, 26 ರೈಟ್ ಅಗೇನ್ಸ್ಟ್ ಎಕ್ಸ್ಪ್ಲಾಯಿಟೇಷನ್ ಅನ್ನುವಂಥದ್ರಲ್ಲಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಗಷ್ಟೇ ತಿಳಿಸಿರ್ತಾರೆ ಅದರ ಮಹತ್ವವನ್ನು. ನಮ್ಮ ಭಾರತ ದೇಶದ ಒಂದು ಏನು ಬೆನ್ನೆಲುಬು ಅಂದ್ರೆ ಸಂವಿಧಾನ. ಸಂವಿಧಾನವನ್ನ ಕಾಪಾಡುವಂಥದ್ದು ನಮ್ಮ ಘನ ನ್ಯಾಯಾಲಯಗಳು, ಸರ್ವೋಚ್ಚ ನ್ಯಾಯಾಲಯಗಳು. ಅದನ್ನ ಕಾಯುವವರು ನ್ಯಾಯಾಧೀಶರು. ಅದರಿಂದ ಮಕ್ಕಳೇ, ನಿಮ್ಮ ಗುರಿ ಒಂದು ದೊಡ್ಡ ಗುರಿಯನ್ನ ನೀವು ಸಾಧಿಸಬೇಕು. ನಮ್ಮ ಸರ್ ಆನಂದ್ ಸರ್ ಇದ್ದಾರೆ, ಆ ರೀತಿ ದೊಡ್ಡ ಜಡ್ಜ್ಗಳಾಗಲಿ ಅಂತ ನಾನು ಈ ಮುಖಾಂತರ, ವೇದಿಕೆ ಮುಖಾಂತರ ಎಲ್ಲ ಪೇರೆಂಟ್ಸ್ಗಳನ್ನ ಕೇಳ್ಕೊತೀನಿ. ಚೆನ್ನಾಗಿ ಓದಿಸಿ ಮಕ್ಕಳನ್ನ, ಚೆನ್ನಾಗಿ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಶಿಕ್ಷಣಕ್ಕೆ ಮಹತ್ವ ಕೊಡಬೇಕು ಅನ್ನುವಂಥದ್ದು ಎಲ್ಲರ ಕರ್ತವ್ಯ. ಇವತ್ತು ನಮ್ಮ ತಂದೆಯವರು, ನಾವು ನನ್ನ ಆಗಲಿ 8 ತಿಂಗಳಾಯ್ತು. ಸೊ ನಾನು ಅದಕ್ಕೆ ಅದರ ಪ್ರಯುಕ್ತ ನಾನು ಏನಾದರೂ ಮಕ್ಕಳಿಗೆ ಶಾಲೆಗೆ ಒಂದು ಲೇಖನಿ ಸಾಮಗ್ರಿಗಳನ್ನ ಕೊಡಿಸಿ ಅಂತ ನನಗೆ ಒಂದು ರಿಕ್ವೆಸ್ಟ್ ಬಂದಾಗ ನಾನು ಅದಕ್ಕೆ ಒಪ್ಕೊಂಡೆ. ಮತ್ತೆ ನಮ್ಮ ಸರ್ನ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಇದೊಂದು ಒಂದು ದಿನಾಚರಣೆ ಇದೆ, ಸೊ ಮಕ್ಕಳಿಗೆ ಇನ್ಸ್ಪೈರ್ ಆಗ್ಬೇಕು. ನೋಡಿ ಮಕ್ಕಳೇ, ಏನಂದ್ರೆ ಇನ್ಸ್ಪಿರೇಷನ್ ಅಂದ್ರೆ ನೋಡಿ, ನೀವು ಕ್ರಿಕೆಟ್ ಪ್ಲೇಯರ್ಸ್ ಇನ್ಸ್ಪಿರೇಷನ್ ತಗೋತೀರಾ, ವಿರಾಟ್ ಕೊಹ್ಲಿ ಅಲ್ವಾ, ವಿರಾಟ್ ಕೊಹ್ಲಿ ತಗೋತೀರಾ, ಹೀರೋಸ್ಗಳನ್ನ ತಗೋತೀರಾ ಫಿಲ್ಮ್ ಅಲ್ಲಿ. ಅದೇ ರೀತಿ ನೀವು ಈ ರೀತಿ ನಮ್ಮ ಸಾಹೇಬರು, ಜಡ್ಜ್ ಸಾಹೇಬ್ರನ್ನ ನೀವು ಇನ್ಸ್ಪೈರ್ ಆಗಿ ಮೋಟಿವೇಶನ್ ಇಂದ ನೀವು ಓದಿದ್ರೆ ಒಳ್ಳೆ ದೊಡ್ಡ ದೊಡ್ಡ ಜಡ್ಜಸ್ ಆಗ್ಬೋದು, ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳಾಗ್ಬೋದು, ವಿಜ್ಞಾನಿಗಳಾಗ್ಬೋದು. ನಮ್ಮ ದೇಶಕ್ಕೆ ಬೇಕಿರುವಂತದ್ದು ಯುವಕರು. ಇಂದಿನ ಯುವಕರೇ ನಮ್ಮ ದೇಶದ ಬೆನ್ನೆಲುಬು. ಸೊ ಅದರಿಂದಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿ, ಸರ್ಕಾರಗಳ ಗುರಿ ಅದು. Compulsory free education from 6 years to 14 years under articles ಸಂವಿಧಾನದಲ್ಲೇ ಉಲ್ಲೇಖ ಆಗಿದೆ. ಅದರಿಂದ ಎಲ್ಲಾ ಪೋಷಕರು ದಯಮಾಡಿ ಮಕ್ಕಳನ್ನ ಯಾವುದೇ ರೀತಿ ಹೋಟೆಲ್ಸ್ಗಳು ಅಥವಾ ಬೇರೆ ಎಲ್ಲೂ ಕಳಿಸ್ತೇನೆ.
ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಮತ್ತು ಅಗತ್ಯ ವಸ್ತುಗಳನ್ನು ಗಣ್ಯರು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ದಕ್ಷಿಣ ವಲಯ ಕ್ಷೇತ್ರ ಸಮನ್ವಯಾಧಿಕಾರಿ ನಾಗೇಶ್, ಅಧಿಕಾರಿ ಮಂಜುಳಾ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಮಹೇಶ್, ಉದ್ಯಮಿ ನರಸಿಂಹ, ವಿಚಾರವಾದಿ ಮುಕುಂದ, ನಗರಸಭಾ ಮಾಜಿ ಸದಸ್ಯರಾದ ಶಂಕರ್, ಆಟೋ ನಾಗರಾಜು, ಮುಖಂಡ ದೀಪಿ, ಮುಖ್ಯ ಶಿಕ್ಷಕಿ ಅಂಜಲಿ, ಕೃಷ್ಣಪ್ಪ ಮತ್ತಿತರರಿದ್ದರು.
ಮೈಶುಗರ್ ಪ್ರೌಢಶಾಲೆಯನ್ನು 15 ವರ್ಷದ ಅವಧಿಗೆ ಜಿಲ್ಲೆಯ ಪ್ರಭಾವಶಾಲಿ ರಾಜಕಾರಣಿ ಒಬ್ಬರ ವಿದ್ಯಾಸಂಸ್ಥೆಗೆ ಉಚಿತವಾಗಿ ಗುತ್ತಿಗೆ ನೀಡಲು ಮುಂದಾಗುತ್ತಿರುವುದನ್ನು ವಿರೋಧಿಸಿ ಮೈಶುಗರ್ ಕಬ್ಬು ಬೆಳೆಗಾರರ ಒಕ್ಕೂಟ ಹಾಗೂ ರೈತ ಸಂಘಟನೆಗಳ ನೇತೃತ್ವದಲ್ಲಿ ಗುತ್ತಿಗೆಯನ್ನು ವಿರೋಧಿಸಿ ಮಂಡ್ಯ ನಗರದ ಸಂಜಯ್ ಸರ್ಕಲ್ನಲ್ಲಿ ಪ್ರತಿಭಟಿಸಲಾಯಿತು.
ಮೈಸೂರು ಹೈಸ್ಕೂಲ್ ಖಾಸಗೀಕರಣ ಮಾಡಿರುವ ಹೊರಟಿರುವ ಅಧಿಕಾರಿಗಳಿಗೆ, ಮೈಸೂರು ಹೈಸ್ಕೂಲ್ ಖಾಸಗೀಕರಣ ಮಾಡಿ ಹೊರಟಿರುವ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ.
ಈ ಸಂದರ್ಭದಲ್ಲಿ ಮೈಶುಗರ್ ಕಬ್ಬು ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷರಾದ ಸಾತನೂರು ವೇಣುಗೋಪಾಲ್ ಮಾತನಾಡಿ, ಮೈಶುಗರ್ ಶಾಲೆ ಸರ್ಕಾರದ ಅನುದಾನಕ್ಕೆ ಒಳಪಟ್ಟಿದ್ದೆ, ಜೊತೆಗೆ ರೈತರು ಕೂಡ ಪ್ರತಿ ಟನ್ನಿಗೆ 4 ರೂಗಳನ್ನು ನೀಡುತ್ತಿದ್ದು, ಹಳೆ ವಿದ್ಯಾರ್ಥಿಗಳ ಒಕ್ಕೂಟದಿಂದ ಇತ್ತೀಚೆಗೆ 40 ಲಕ್ಷ ವೆಚ್ಚದಲ್ಲಿ ಶಾಲೆಯನ್ನು ದುರಸ್ತಿಗೊಳಿಸಿ ವ್ಯವಸ್ಥಿತವಾಗಿ ಇಡಲಾಗಿದ್ದು, ಭಾರತ್ ಪೆಟ್ರೋಲಿಯಂ ಅವರು 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೊಸ ಕಟ್ಟಡವನ್ನು ನಿರ್ಮಿಸಿಕೊಡಲಾಗಿದ್ದು, ಸುಸಜ್ಜಿತವಾಗಿದ್ದ ಶಾಲೆಯನ್ನು ಅನಾವಶ್ಯಕ ಕಾರಣಗಳನ್ನು ನೀಡುತ್ತಾ 15 ವರ್ಷದ ಉಚಿತ ಗುತ್ತಿಗೆಯನ್ನು ಯಾವುದೇ ಕಾರಣಕ್ಕೂ ನೀಡಬಾರದು ಎಂದು ಆಗ್ರಹಿಸಿದರು.
ಹೈಸ್ಕೂಲ್ನ ಇವತ್ತು ಆಡಳಿತ ಮಂಡಳಿಯವರು 15 ವರ್ಷಕ್ಕೆ ಖಾಸಗೀಕರಣ ಮಾಡೋಕ್ಕೆ ಹೊರಟಿದ್ದಾರೆ. ಅಂದರೆ ಗುತ್ತಿಗೆ ಹೆಸರಲ್ಲಿ, ಗುತ್ತಿಗೆ ಅಲ್ಲ ಇದು, ಪರಭಾರೆ ಇದು. ಹಿಂದೆ ನಾವೊಂದು ಅಧ್ಯಕ್ಷರಿಗೆ ಹೇಳೋಕ್ಕೆ ಇಚ್ಛೆ ಪಡ್ತೀವಿ, ಇದೇ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಹಿಂದೆ ಅವರ BJP ಸರ್ಕಾರದ ಅವಧಿನಲ್ಲಿ ಇವರು ಚಳವಳಿ ಮಾಡಿದ್ರು. ಯಾರು ಎತ್ತಿನ ಗಾಡಿ ಮೆರವಣಿಗೆ ಏನು ಅವತ್ತಿನ ಸರ್ಕಾರ 40 ವರ್ಷದ ಇದು ಗುತ್ತಿಗೆ ಕೊಡುವಂಥ ಸಂದರ್ಭದಲ್ಲಿ ಖಾಸಗೀಕರಣ ವಿರೋಧ ಮಾಡಿ ಇವರು ಚಳವಳಿ ಮಾಡಿದ್ರು. ಆದರೆ ಇವತ್ತು ಇದೇ ಆಡಳಿತ ಮಂಡಳಿ ಸರ್ಕಾರ ಮತ್ತು ಅಧ್ಯಕ್ಷರು 15 ವರ್ಷ ಕೂಡ ಕೊಟ್ಟಿದ್ದಾರೆ. ಯಾವ ಕಾರಣ ಅವ್ರು ಹೇಳ್ತಾ ಇದ್ದಾರೆ? ಹೇಳುವಂಥ ರೀತಿಯಲ್ಲಿ ಶಾಲೆಯಲ್ಲಿ ಮಕ್ಕಳಿಲ್ಲ, ಶಾಲೆ ಶಿಥಿಲೀಕರಣಗೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಶಾಲೆನ 40 ಲಕ್ಷ ಕೊಟ್ಟು ಹಳೆ ವಿದ್ಯಾರ್ಥಿಗಳು ದುರಸ್ತಿ ಮಾಡಿದ್ದಾರೆ. ಮೊದಲು 70 ಲಕ್ಷ ಕೊಟ್ಟು ಹೊಸ ಒಂದು ಶಾಲೆನ ಕಟ್ಟಿಸುವಂಥ ಕೆಲಸ ಭಾರತ್ ಪೆಟ್ರೋಲಿಯಂ ಕಡೆ ನಡೆದಿದೆ. ಆಮೇಲೆ ಇಲ್ಲಿ ಅಲ್ಲಿ ಸ್ಟಡಿ ಮಾಡಿರುವಂಥ ಸಾವಿರಾರು ಜನ ಉನ್ನತ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರೆ. ಅವರು ಸಮರ್ಥವಾಗಿದ್ದಾರೆ ಶಾಲೆನ ಉಳಿಸೋದಕ್ಕೆ. ಅಂಥ ಸಂದರ್ಭದಲ್ಲಿ ಇವರು ಇದು ಮಕ್ಕಳಿಲ್ಲ ಅನ್ನೋ ಒಂದು ಕಾರಣ ಇಟ್ಕೊಂಡು ಕೊಡುವಂಥ ರೀತಿ ನೀತಿ ಉದ್ದೇಶ ಏನು? ಇದು ಕಾರ್ಖಾನೆನ ಅಭಿವೃದ್ಧಿ ಪಡಿಸೋದಂತಲ್ಲ, ಇದು ಪರಭಾರೆ ಮಾಡೋ ತಂತ್ರಗಾರಿಕೆ ಅಂತ ನಾವು ಹೇಳ್ತೀವಿ. ಇದನ್ನ ಕೈ ಬಿಡಬೇಕು. ಈ ಉಸ್ತುವಾರಿ ಸಚಿವರು ಅವರ ಹಿಂದೆ ಹೇಳಿದಂಥ ಮಾತನ್ನ ಉಳಿಸ್ಕೊಳ್ಬೇಕು. ಸ್ವಲ್ಪ ತಿಳಿ ಹೇಳ್ಬೇಕು ಈ ಅಧ್ಯಕ್ಷರಿಗೆ. ಅಧ್ಯಕ್ಷರ ಧೋರಣೆ ಇವತ್ತೇನಾಗಿದೆ, ಏಕಪಕ್ಷೀಯ ಧೋರಣೆ ಆಗಿದೆ. ಅವರು ಆಡದ್ದೇ ಆಟ ಹೇಳದೆ ನೀತಿ ಅನ್ನೋ ರೀತಿಯಲ್ಲಾಗಿದೆ. ಇವರು ಮೊದಲು ಇವರು ಗಮನ ಹರಿಸ್ಬೇಕಾದ್ದು ಕಾರ್ಖಾನೆಯ ಒಂದು ಸುಸ್ಥಿತಿ ಬಗ್ಗೆ ಗಮನ ಹರಿಸ್ಬೇಕು. ಅದನ್ನು ಬಿಟ್ಟು ಇವರು ಮೈಸೂರು ಸಾಲಿನ ಇವರು ಇವತ್ತು ಅಧ್ಯಕ್ಷರು ಬಂದಿದ್ದಾರೆ, ನಾಳೆ ಅಧ್ಯಕ್ಷರು ಹೋಗ್ತಾರೆ. ನಾಳೆ ಕಾರ್ಖಾನೆನ ಹಿಂದೆ ನಾವು ಶಾಲೆನ ಹಿಂದೆ ಪಡೀಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಇಡೀ ದೇಶದಲ್ಲಿ ಕೊಟ್ಟಂತ ಸರ್ಕಾರಿ ಸ್ವಾಮ್ಯದ ಆಸ್ತಿನ, ಖಾಸಗಿಯರು ಕೊಟ್ಟಂತ ಆಸ್ತಿನ ಹಿಂದೆ ಪಡೆದಿರುವಂಥ ಉದಾಹರಣೆ ಇವತ್ತೆಲ್ಲೂ ಇಲ್ಲ. ನಾಳೆ ಮುಂದೆ ಕೂಡ ಇದನ್ನ ಪರಭಾರೆ ಮಾಡೋ ಕೆಲಸ ಮಾಡ್ತಾ ಇದ್ರೆ ಅಧ್ಯಕ್ಷರು ಇವತ್ತು ಧೋರಣೆ ಬಿಡಬೇಕು. ಬಿಡಲಿಲ್ಲ ಅಂದ್ರೆ ಮುಂದೆ ಒಂದು ಉಗ್ರ ರೀತಿಯಲ್ಲಿ ಚಳವಳಿ ಮಾಡಬೇಕಾಗುತ್ತೆ.
ರೈತ ಸಂಘದ ಇಂಡುವಾಳು ಚಂದ್ರಶೇಖರ್ ಮಾತನಾಡಿ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಇಂದಿನ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಂದಿನ 40 ವರ್ಷದ ಖಾಸಗೀಕರಣವನ್ನು ವಿರೋಧಿಸಿ ಎತ್ತಿನ ಗಾಡಿ ಮೆರವಣಿಗೆ ಮಾಡಿದ್ದು, ಇಂದು ಅದನ್ನು ಮರೆತು ತಮ್ಮ ಹಿಂದಿನ ಮಾತನ್ನೇ ಧಿಕ್ಕರಿಸಿ 15 ವರ್ಷಗಳ ಅವಧಿಗೆ ಗುತ್ತಿಗೆ ನೀಡಲು ಹೊರಟಿರುವುದನ್ನು ಖಂಡನೀಯ ಎಂದು ದೂರಿದರು.
ಈಗ 7ನೇ ತಾರೀಕು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಅಮೃತ ಮಹೋತ್ಸವ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಅಧ್ಯಕ್ಷರು ಈ ಶಾಲೆ ಶತಮಾನೋತ್ಸವ ಆಚರಿಸಬೇಕು ಅಂತ ಘೋಷಣೆ ಮಾಡಿದವರು. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಘೋಷಣೆ ಮಾಡಿದ್ರು ಅವರು, ಅವರೇ ಅಧ್ಯಕ್ಷತೆಯಲ್ಲಿದ್ದರು. ಮತ್ತು ಕುಮಾರಸ್ವಾಮಿಯವರು ಬಂದಾಗ ಶಾಲೆ ಸ್ಥಿತಿನ ಕನಗನಮರಡಿ ಕೃಷ್ಣೇಗೌಡರು ವಿವರಣೆ ಕೊಟ್ಟರು, ಇಷ್ಟು ಉತ್ತಮವಾದ ಶಾಲೆ ಈ ಮಟ್ಟಕ್ಕೆ ಬಂದಿದೆ ಅಂತ. ಆಗ ಕುಮಾರಸ್ವಾಮಿಯವರು ಹೇಳಿದ್ರು, ಶ್ರೀಕಂಠೇಗೌಡರಿಗೆ ನೇಮಕ ಮಾಡಿದ್ರು. ಇದನ್ನ ಏನು ಶಾಲೆ ಯಾವ ಸ್ಥಿತಿಲಿ ಇದೆ ನೋಡಿ ನನ್ನ ಗಮನಕ್ಕೆ ತಗೊಬನ್ನಿ, ಒಂದು ನೀಲಿ ನಕ್ಷೆ ತಯಾರು ಮಾಡಿ ಅಂತೇಳಿ ಅವ್ರಿಗೆ ಜವಾಬ್ದಾರಿ ಕೊಟ್ಟರು. ಅವರು 2-3 ದಿವಸ ಶಾಲೆಗೆ ಹೋಗಿ ನೋಡಿದ್ದಾರೆ. ಇವರು ತತ್ಕ್ಷಣನೇ ಶತಮಾನೋತ್ಸವ ಆಚರಿಸುವಂತಂದವರು ಖಾಸಗೀಕರಣ ಮಾಡೋಕೆ ಹೊರಟಿದ್ದಾರೆ. ಈಗಾಗಲೇ 3 ಕಲ್ಯಾಣ ಮಂಟಪನ ಖಾಸಗೀಕರಣ ಮಾಡಿದ್ದಾರೆ. ಈಗ ಗುತ್ತಿಗೆ ರೀತಿಲಿ ಕೊಟ್ಟಿದ್ದಾರೆ, 2-2 ಲಕ್ಷಕ್ಕೇನೋ 2 ವರ್ಷನೋ 3 ವರ್ಷನೋ ಕೊಟ್ಟಿದ್ದಾರೆ. ಅದನ್ನು ಖಂಡಿಸ್ತೀವಿ ನಾವು. ಇವರು ಸಕ್ಕರೆ ಕಾರ್ಖಾನೆ ನಡೆಸೋದಕ್ಕೆ ಅಧ್ಯಕ್ಷರೇ ಹೊರತು ಬೇರೆ ಆಸ್ತಿಗೆಲ್ಲ ಅಧ್ಯಕ್ಷರಲ್ಲ. ಕಾಪಾಡಬೇಕೇ ಹೊರತು ಈ ಥರ ಬೇರೆಯವ್ರಿಗೆ ಅವ್ರವ್ರಿಗೆ ಬೇಕಾದವ್ರಿಗೆಲ್ಲ ಗುತ್ತಿಗೆ ಕೊಡೋದು ಅದೆಲ್ಲ ತಪ್ಪು.
ಪ್ರತಿಭಟನೆಯಲ್ಲಿ ಶಿವಳ್ಳಿ ಚಂದ್ರಶೇಖರ್, ತುಳಸಿ, ವಡ್ಡರಳಿ ಕೊಪ್ಪಲ್ ಚಂದ್ರಶೇಖರ್, ಮಲ್ಲಿಕಾರ್ಜುನ್, ಪ್ರಶಾಂತ್, ಲಕ್ಕಪ್ಪ, ಶಂಕರ್ನಗರ ಮಹೇಶ್ ಇನ್ನಿತರರು ಉಪಸ್ಥಿತರಿದ್ದರು. ಹೆರಿಗೆ ಮಾಡಿಸಿಕೊಂಡು ಗಂಡು ಮಗುವಿಗೆ ಜನ್ಮ ನೀಡಿದ 27 ವರ್ಷದ ದಿವ್ಯಶ್ರೀ ಕೆಬಿ ವೈದ್ಯರ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ್ದು, ಕಾರಣರಾದವರ ಮೇಲೆ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಂಡು ನ್ಯಾಯ ಒದಗಿಸಬೇಕು ಎಂದು ಮೃತಳ ಪತಿ ಎಚ್ಕೆ ಕುಮಾರ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇ 18ರಂದು ಪತ್ನಿ ದಿವ್ಯಶ್ರೀಯನ್ನು ಕೀಲಾರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆರಿಗೆಗಾಗಿ ದಾಖಲಿಸಿದ್ದು, ಹೆಚ್ಚುವರಿ ಚಿಕಿತ್ಸೆಗೆಂದು ಜಿಲ್ಲಾಸ್ಪತ್ರೆಗೆ, ಜಿಲ್ಲಾಸ್ಪತ್ರೆಯಿಂದ ನಾರಾಯಣ ಹೃದಯಾಲಯಕ್ಕೆ ವರ್ಗಾಯಿಸಿ ಸರಿಯಾದ ಚಿಕಿತ್ಸೆ ನೀಡದೆ ಸಾವಿಗೆ ಕಾರಣರಾಗಿದ್ದಾರೆ ಎಂದು ದೂರಿದರು. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯೆ ಡಾಕ್ಟರ್ ಪ್ರಕೃತಿ ಅವರು ಹೆರಿಗೆಯ ವೇಳೆ ಸಿಸರಿನ್ ಮೂಲಕ ಹೆರಿಗೆ ಮಾಡಬೇಕಾಗುವುದು ಎಂದು ಖಾಲಿ ಪತ್ರಕ್ಕೆ ಸಹಿ ಹಾಕಿಸಿಕೊಂಡು ತಮಗೆ ಸಿಸರಿನ್ ಹೆರಿಯ ಅನುಭವ ಇಲ್ಲದಿದ್ದರೂ ಅರ್ಜುನ್ ಎಂಬ ವೈದ್ಯರ ಸಹಾಯದ ಮೇರೆಗೆ ಶಸ್ತ್ರಚಿಕಿತ್ಸೆ ಮಾಡಿ ಹೆರಿಗೆ ಮಾಡಿದ್ದಾರೆ ಎಂದರು.
ಸಂಜೆ 7 ಗಂಟೆಗೆ ಅಡ್ಮಿಷನ್ ಮಾಡಿ ನಾನು ಬೆಳಿಗ್ಗೆ ಸಿಸೇರಿಯನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅದರಂತೆ ನಾವು 8 ಗಂಟೆಗೆ ಅಡ್ಮಿಷನ್ ಆದ್ವಿ ಸಂಜೆ, ಭಾನುವಾರ ಸಂಜೆ. ಸೋಮವಾರ ಬೆಳಗಿನ ಜಾವ ಒಬ್ಬರು ಆಯಾ ಬಂದು ಅವ್ರದ್ದು ಡ್ರೆಸ್ಸೆಲ್ಲ ಚೇಂಜ್ ಮಾಡಿ OT ರೂಮ್ಗೆ ಒಂದು 7ರಿಂದ 8 ಗಂಟೆಗೆ OT ರೂಮ್ಗೆ ಕರ್ಕೊಂಡೋಗಿ ಬಿಟ್ಕೊಟ್ರು. ಅದಾದಮೇಲೆ ನಾವು ಕೇಳ್ಕೊಂಡ್ವಿ ಎಷ್ಟೊತ್ತಿಗೆ ಬರ್ತಾರೆ ಡಾಕ್ಟ್ರು ಅಂತ ಕೇಳಿದ್ದಕ್ಕೆ 9 ಗಂಟೆಗೆ ಬರ್ತಾರಪ್ಪ, 10, 10:30ಗೆಲ್ಲ ಮುಗ್ದೋಗುತ್ತೆ ಅಂತ ಹೇಳಿದ್ರು. ಅದಾದಮೇಲೆ 11 ಗಂಟೆಗೆ ಬಂದರು ಡಾಕ್ಟರ್ಸು. 11 ಗಂಟೆಗೆ ಬಂದು 11:30ಗೆ OT ರೂಮ್ಗೆಲ್ಲ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಡಾಕ್ಟರ್ ಅರ್ಜುನ್ ಅಂತ ಒಬ್ಬರು ಬಂದರು, ಡಾಕ್ಟರ್ ಪ್ರಕೃತಿಯವರು, ಮತ್ತು ಇನ್ನಿಬ್ಬರು ಹಾಸ್ಪಿಟ್ಲ್ ಅವರೇ ಡಾಕ್ಟ್ರಿಬ್ಬರು, ಮತ್ತು ಇನ್ನೊಂದು 4 ಜನ ನರ್ಸ್ಗಳಿದ್ದರು. ಅದಾದಮೇಲೆ ಆಪ್ರೇಷನ್ ಕರ್ಕೊಂಡವ್ರು 12:20ಕ್ಕೆ ಗಂಡು ಮಗು ಆಯಿತು ಅಂದ್ಬಿಟ್ಟು ನಮ್ಗೆ ತಿಳಿಸ್ತಾರೆ. ಗಂಡು ಮಗು ಆಯಿತು ಅಂತ ತಿಳಿಸುತ್ತಾದ್ಮೇಲೆ ಗಂಡು ಮಗುನ ಆಚೆ ಕೊಡ್ತಾರೆ. ಒಂದು 10 ನಿಮಿಷ ಬಿಟ್ಕೊಂಡು ಅವರು ಡಾಕ್ಟರ್ ಅರ್ಜುನ್ ಅನ್ನೋರು ಆಚೆ ಹೊಟ್ಟೋಗ್ತಾರೆ. ಇನ್ನೂ ಆಪ್ರೇಷನ್ ಮುಗ್ದಿರೋದಿಲ್ಲ. ಅದಾದಮೇಲೆ ಅವರು ಒಳಗಡೆ ನಾವು ಪೇಷಂಟ್ ಹೆಂಗಿದ್ದಾರೆ ಅಂತ ಕೇಳಿದಿಗೆ ಟ್ರೀಟ್ಮೆಂಟ್ ಆಪ್ರೇಷನ್ ನಡೀತಾ ಇದೆಪ್ಪ ಹೇಳ್ತಾರೆ ಅಂದು. ಅದಾಗ 10 ನಿಮಿಷಕ್ಕೆ ಮಕ್ಕಳಾಗದೇ ಇರೋ ಥರ ಆಪ್ರೇಷನ್ನು ಮಾಡಿಬಿಡ್ಲ ಅಂತ ಕೇಳ್ತಾರೆ. ಆಯಿತು ಅಂತ ನಾವು ಓಕೆ ಕೊಡ್ತೀವಿ, ಆಯಿತು ಮಾಡಿ ಅಂದ್ಬಿಟ್ಟು. ಅದಾದಮೇಲೆ 1 ಗಂಟೆ ಆಗುತ್ತೆ, ಹೆಂಗಿದ್ದಾರೆ ಪೇಷಂಟ್ ಅಂತ ಕೇಳಿದ್ದಕ್ಕೆ ನಡೀತಾ ಇದೆ, ಆಪ್ರೇಷನ್ ನಡೀತಾ ಇದೆ ಅಂತ ಹೇಳ್ತಾರೆ. ಇನ್ನೂ ಎಷ್ಟು ಡಿಲೇ ಆಗ್ತಾಯಿದಲ್ಲ, ಇಲ್ಲ ಅದು BP ಏನೋ ಸ್ವಲ್ಪ ವೇರಿಯೇಷನ್ ಬರ್ತಾಯಿದೆ, ಒಳಗಡೆ ನೋಡ್ಕೋತಾ ಇದ್ದಾರೆ, ಏನು ತೊಂದರೆ ಇಲ್ಲ ತೊಂದರೆ ಇಲ್ಲ ಅಂತ ಹೇಳ್ತಾರೆ. 2 ಗಂಟೆ ಆಗುತ್ತೆ. 2 ಗಂಟೆ ಆದ್ರೂ ಸೇಮ್ ಅದೇ ಹೇಳ್ತಾ ಇರ್ತಾರೆ. ಕೊನೆ 3 ಗಂಟೆಯಲ್ಲಿ ಅವ್ರು ಡಾಕ್ಟರ್ ಪ್ರಕೃತಿಯವ್ರು ಈಚೆ ಬರ್ತಾರೆ. ಅವಾಗ ಅವ್ರನ್ನ ಕೇಳ್ತೀವಿ, ಮೇಡಮ್ ಏನಾಗ್ತಾಯಿದೆ, ಏನಾದ್ರು ತೊಂದರೆ ಇದೆಯಾ ಏನಂದ್ರೆ, ಇಲ್ಲಪ್ಪ ಸ್ವಲ್ಪ BP ವ್ಯತ್ಯಾಸ ಆಗ್ತಾಯಿದೆ, ನೋಡ್ಕೊತಾ ಇದೀವಿ ನಾವು ಒಳಗಡೆ, ನಾವೇ ನೋಡ್ಕೊತಾ ಇದೀವಿ, ಏನು ತೊಂದರೆ ಇಲ್ಲ, ವೇಟ್ ಮಾಡಿ ಅಂತ ಹೇಳ್ತಾರೆ. ಅವಾಗಲೂ ವಾರ್ಡಿಗೆ ಶಿಫ್ಟ್ ಮಾಡಲ್ಲ. ಆಮೇಲೆ ಏನಂತಾರೆ, ಮೈಯಲ್ಲೆಲ್ಲ ಸ್ವಲ್ಪ ನೀರು ಜಾಸ್ತಿ ಇದೆಪ್ಪ, ನೋಡೋಣ ನಾವು ಚೆಕ್ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಅದಾದಮೇಲೆ 4 ಗಂಟೆಗೆ ಪಕ್ಕದ ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ. ಆ ವಾರ್ಡಿಗೆ ಶಿಫ್ಟ್ ಮಾಡಿದಾಗ ನಮ್ಮನ್ನು ನೋಡೋಕೆ ಬಿಡ್ತಾರೆ 4 ಗಂಟೆಗೆ. ಆ ಬಿಟ್ಟಂಥ ಟೈಮಲ್ಲಿ ಅವರು ಪೇಷಂಟು ಫುಲ್ಲು ನಡುಗ್ತಾಯಿದ್ರು. ನಾವು ಏನಕ್ಕೆ ನಾವು ಇಷ್ಟು ನಡುಗ್ತಾ ಇದ್ದಾರಲ್ಲ, ಏನಾಗಿದೆ ಅವ್ರಿಗೆ ಕರೆಕ್ಟಾಗಿ ಹೇಳಿ ಅಂತ ಕೇಳ್ಕೊಂಡಾಗ, ಇಲ್ಲ ಸ್ವಲ್ಪ ಇಲ್ಲಿ BP stable ಬರ್ತಾಯಿಲ್ಲಪ್ಪ, ನಾವು ICU ಬೇಕಾಗತ್ತೆ, ICUಗೆ ನಾವು ಮಂಡ್ಯಗೆ ರೆಫರ್ ಮಾಡ್ತೀವಿ, ನೀವು ಹೋಗಿದ ತಕ್ಷಣ ಅಲ್ಲಿ ನಾವು ಅವ್ರಿಗೆಲ್ಲ ಮಾತಾಡಿ ಹೇಳ್ತೀವಿ, ಅವ್ರು ಹೋಗಿದ ತಕ್ಷಣ ICUಗೆ ನಿಮ್ಮನ್ನ ಕರ್ಕೊಳ್ಳೋ ಥರ ನಾನೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿ ಅವ್ರ ಆಸ್ಪತ್ರೆ ಇಬ್ಬರು ಸಿಬ್ಬಂದಿನೂ ಜೊತೆಯಲ್ಲೇ ಕಳಿಸ್ಕೊಡ್ತಾರೆ. 4:35ಕ್ಕೆ ಆಂಬುಲೆನ್ಸ್ ಬರೋದು, ಆಂಬುಲೆನ್ಸಲ್ಲಿ ಹೊರಡ್ತೀವಿ. ಅಲ್ಲಿಂದ 5 ಗಂಟೆಗೆ ನಾವು ಮಿಮ್ಸಿಗೆ ರೀಚ್ ಆಗ್ತೀವಿ. 5 ಗಂಟೆಗೆ ಮಿಮ್ಸಿಗೆ ಬಂದಮೇಲೆ ಆಂಬುಲೆನ್ಸ್ ಸ್ಟ್ರೆಚರ್ನಲ್ಲಿ ಅಡ್ಮಿನಿಸ್ಟ್ರೇಷನ್ ಕರ್ಕೊಂಡೋದ್ರೆ ಹೆಚ್ಚು ಕಮ್ಮಿ 45 ನಿಮಿಷ ಯಾರೂ ಬರಲಿಲ್ಲ. ಅಲ್ಲಿ PG doctors ಬಂದರು. PG ಡಾಕ್ಟರ್ಸ್ಗಳು ಬಂದು ಅವ್ರ ಕಂಡೀಷನ್ ನೋಡಿದ್ರು. ನೋಡ್ಬಿಟ್ಟು ಇಮಿಡಿಯೇಟಾಗಿ ನಮ್ಮಲ್ಲಿ ICU ಇಲ್ಲಪ್ಪ, ನೀವು ಇಲ್ಲಿಗೆ ಬಂದ್ರಿ ಅಂತ ಕೇಳಿದ್ರು. ನಾವು ಇಲ್ಲ, ನನಗೆ ಅವರು ಇಲ್ಲಿಗೆ ಎಲ್ಲ ರೆಫರ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ ನಿಮಗೆ ಅಂದ್ಬಿಟ್ಟು ಎಲ್ಲರೂ ಅದೆಲ್ಲ ತೋರಿಸಿದ್ವಿ, ದಾಖಲೆಯನ್ನು ತೋರಿಸಿದ್ವಿ. ಅದನ್ನೆಲ್ಲ ನೋಟಿಲ್ಲ, ನಮ್ಮಲ್ಲಿ ICU ಇಲ್ಲ ಅಂತ ಇವರೇ ಡಿಸೈಡ್ ಮಾಡಿಬಿಟ್ರು PG ಅವರನ್ನೇ. ಆಮೇಲೆ ಇಲ್ಲೆಲ್ಲ ನಿಮ್ಮ ಸೀನಿಯರ್ ಕರೆಸಿ ಅಂತ ಕೇಳ್ಕೊಂಡಿದ್ದಕ್ಕೆ 6 ಗಂಟೆಗೆ ಬರ್ತಾರೆ ಅವ್ರು ಸೀನಿಯರ್.
ಸುದ್ದಿಗೋಷ್ಠಿಯಲ್ಲಿ ಮೃತಳ ತಂದೆ ಬೋರೇಗೌಡ, ಕರವೇ ನಾರಾಯಣಗೌಡ ಬಣ ರಾಜ್ಯ ಸಂಚಾಲಕ ಮಾಸು ಚಿದಂಬರ್, ಮಹಿಳಾ ಅಧ್ಯಕ್ಷ ಸುಜಾತ ಕೃಷ್ಣ, ಕಾರ್ಯದರ್ಶಿ ರಾಮಚಂದ್ರ, ತೇಜಕುಮಾರ್, ಶ್ರೀನಿವಾಸ್ ಇದ್ದರು.
ಕಬ್ಬಿಗೆ ಬೆಂಬಲ ಬೆಲೆಗೆ ಒತ್ತಾಯಿಸಿ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭರತ್ರಾಜ್ ನೇತೃತ್ವದಲ್ಲಿ ಮಂಡ್ಯದ ಡಿಸಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಸಕ್ಕರೆ ಕಾರ್ಖಾನೆ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಹೇಳಿ ಧಿಕ್ಕಾರ. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಜಿಂದಾಬಾದ್. ಕಬ್ಬು ಕಟಾವು ಮತ್ತು ಸಾಗಾಣಿಕೆ ವೆಚ್ಚದಲ್ಲಿ ಆಗ್ತಾ ಇರ್ತಕ್ಕಂಥ ವ್ಯತ್ಯಾಸ ನಿಲ್ಲಲೇಬೇಕು. ಕಬ್ಬು ಬೆಳೆಗಾರರನ್ನು ಶೋಷಣೆ ಮಾಡುತ್ತಿರುವ ಫ್ಯಾಕ್ಟರಿ ಮಾಲೀಕರುಗಳಿಗೆ ಹೇಳಿ ಧಿಕ್ಕಾರ. ಇರ್ತಕ್ಕಂಥ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜಯವಾಗಲಿ, ರೈತರ ಹೋರಾಟಕ್ಕೆ ಜಯವಾಗಲಿ.
ಬಳಿಕ ಮಾತನಾಡಿದ ಭರತ್ರಾಜ್, ಮಂಡ್ಯ ಜಿಲ್ಲೆ ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆಯಾಗಿದೆ. ಟನ್ ಕಬ್ಬಿಗೆ 5,500 ರೂಪಾಯಿ ಬೆಲೆ ನಿಗದಿ ಮಾಡಬೇಕು. 15 ದಿನದೊಳಗೆ ಹಣ ಪಾವತಿ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಕರ್ನಾಟಕ ಕಬ್ಬು ಬೆಳೆಗಾರ ಸಂಘ ಇಂದು ಮಂಡ್ಯ DC ಕಚೇರಿ ಮುಖಾಂತರ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ಟನ್ ಕಬ್ಬಿಗೆ ಕೇಂದ್ರ ಸರ್ಕಾರ 5,500 ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿಪಡಿಸಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಗೆ ಕಬ್ಬು ಸರಬರಾಜು ಮಾಡಿದಂತಹ 14 ದಿನದ ಒಳಗಡೆಗಡೆ ಹಣ ಪಾವತಿಯನ್ನು ರೈತರಿಗೆ ಪಾವತಿ ಮಾಡಬೇಕು ಅಂತಕ್ಕಂಥದ್ದು, ಸಕ್ಕರೆ ಇಳುವರಿ ಮತ್ತು ತೂಕದಲ್ಲಿ ನಡೀತಾ ಇರ್ತಕ್ಕಂಥ ಮೋಸವನ್ನು ತಡೆಗಟ್ಟಬೇಕು ಅನ್ನೋದು. ಯಾಕಂತ ಹೇಳಿದ್ರೆ VC ಫಾರಂನ ಕಬ್ಬು ತಜ್ಞರೇನಿದಾರೋ ಅವರೊಂದು ಶಿಫಾರಸನ್ನು ಕೊಟ್ಟಿದ್ದಾರೆ. VCF 517 ತಳಿ ಏನಿದೆಯೋ ಆ ತಳಿ ಇಡೀ ಮಂಡ್ಯ ಜಿಲ್ಲೆಯಲ್ಲಿ 93ರಷ್ಟು ಅದೇ ಕಬ್ಬನ್ನೇ ಬೆಳೆದಿರ್ತಕ್ಕಂಥದ್ದು. ಅವರ ಕೃಷಿ ತಜ್ಞರ ಪ್ರಕಾರವಾಗಿ 11ರಿಂದ 12% ಸಕ್ಕರೆ ಇಳುವರಿ ಬರ್ತದೆ ಅಂತ ಹೇಳಿ ಆ ಕಬ್ಬನ್ನು ಶಿಫಾರಸು ಮಾಡಿದ್ದಾರೆ. ಆ ಶಿಫಾರಸ್ಸಿನ ಮೇರೆಗೆ ಸಕ್ಕರೆ ಕಂಪನಿ ಆಡಳಿತ ಮಂಡಳಿಯವರು ರೈತರಿಗೆ ಆ ಬಿತ್ತನೆಯನ್ನು ಸರಬರಾಜು ಮಾಡಿದ್ದಾರೆ. ಅವರ ಸರಬರಾಜು ಮಾಡಿರ್ತಕ್ಕಂಥದ್ರ ಆಧಾರದ ಮೇಲೇನೆ ರೈತರು ಕಬ್ಬನ್ನು ಬೆಳೆದಿರ್ತಕ್ಕಂಥದ್ದು. ಆದರೆ ಸಕ್ಕರೆ ಇಳುವರಿಯನ್ನು ತೋರಿಸ್ತಕ್ಕಂಥ ಸಂದರ್ಭದಲ್ಲಿ ಕೇವಲ 9% ಮಾತ್ರನೇ ಸಕ್ಕರೆ ಇಳುವರಿಯನ್ನು ಸಕ್ಕರೆ ಕಂಪನಿ ಆಡಳಿತ ಮಂಡಳಿ ಅದನ್ನು ಘೋಷಣೆ ಮಾಡ್ತಾ ಇದೆ. ಇದು ರೈತರಿಗೆ ದೊಡ್ಡ ರೀತಿಯಾದಂಥ ಅನ್ಯಾಯ ಆಗ್ತದೆ. ಯಾಕಂತ ಹೇಳಿದ್ರೆ 1% ಸಕ್ಕರೆ ಇಳುವರಿ ಹೆಚ್ಚಾಯಿತು ಅಂತ ಹೇಳಿದ್ರೆ 340 ರೂಪಾಯಿಯನ್ನು FRP ಜೊತೆ ಕೊಡಬೇಕು. ಕೇಂದ್ರ ಸರ್ಕಾರ 10.25 ಆ ಸಕ್ಕರೆ ಇಳುವರಿಗೆ 3,550 ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿದೆ. ಮತ್ತು 9.5% ಮತ್ತು ಅದಕ್ಕಿಂತ ಕಡಿಮೆ ಇತ್ತು ಅಂತ ಹೇಳಿದ್ರೆ ಕೇವಲ 3,290 ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿದೆ. ಆದರೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, 9.50 ಸಕ್ಕರೆ ಇಳುವರಿಗೆ 5,500 ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ಅದ್ರ ಜೊತೆ ರಾಜ್ಯ ಸರ್ಕಾರ SAPಯನ್ನು ನಿಗದಿ ಮಾಡಬೇಕು. ಹರಿಯಾಣ ಮತ್ತು ಪಂಜಾಬ್ನಲ್ಲಿ 800 ರೂಪಾಯಿ ಮತ್ತು 900 ರೂಪಾಯಿಯನ್ನು SAPಯನ್ನು ನಿಗದಿ ಮಾಡಿದೆಯೋ, ಆ ನಿಗದಿ ಮಾಡಿರೋ ಪ್ರಕಾರವಾಗಿ ನೆನ್ನೆ ರಾಜ್ಯ ಸರ್ಕಾರನು ಕನಿಷ್ಠ 500 ರೂಪಾಯಿಯನ್ನು FRP ಜೊತೆಗೆ SAPಯನ್ನು ನಿಗದಿ ಮಾಡಬೇಕು ಅಂತೇಳಿ ನಾವು ಕರ್ನಾಟಕ ಕಬ್ಬು ಬೆಳೆಗಾರ ಸಂಘ ಇವತ್ತು ಒತ್ತಾಯ ಮಾಡಿ ಮಂಡ್ಯ DC ಅವರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಕಬ್ಬು ಬೆಳೆಗಾರರು ಭಾಗಿಯಾಗಿದ್ದರು. ಅನ್ನಭಾಗ್ಯದ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕಾರ್ಮಿಕರಿಂದ ಇಎಸ್ಐ ಮತ್ತು ಪಿಎಫ್ ಬಾಕಿ ಹಣ ಪಾವತಿಗೆ ಒತ್ತಾಯಿಸಿ ಮಂಡ್ಯದ ಜಿಲ್ಲಾಧಿಕಾರಿ ಬಳಿ ಪ್ರತಿಭಟನೆ ನಡೆಸಿದರು. ಅನ್ನಭಾಗ್ಯ ಹಮಾಲಿ ಕಾರ್ಮಿಕರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಎಲ್ಲ ಜಿಲ್ಲೆಯ ಕಾರ್ಮಿಕರಿಗೆ ನ್ಯಾಯ ಸಿಗಲೇಬೇಕು. ಸರಿಯಾದ ಸಮಯಕ್ಕೆ ವೇತನ ಸಿಗಲೇಬೇಕು. ಕಾರ್ಮಿಕರಿಗೆ ಸರಿಯಾದ ಸಮಯ ಕಾರ್ಮಿಕರಿಗೆ ವೇತನ ನೀಡದೇ ಇರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಗುತ್ತಿಗೆದಾರರ ಪರವಾಗಿ ಕಾರ್ಯನಿರ್ವಹಿಸುತ್ತಿರುವ ಆಹಾರ ಇಲಾಖೆಗೆ ಧಿಕ್ಕಾರ. ಗುತ್ತಿಗೆದಾರರ ಪರವಾಗಿ ಕಾರ್ಯನಿರ್ವಹಿಸುತ್ತಿರುವ ಆಹಾರ ಇಲಾಖೆಗೆ ಧಿಕ್ಕಾರ.
ಅನ್ನಭಾಗ್ಯ ಯೋಜನೆ ಜಾರಿ ಮಾಡುವ ಹಮಾಲಿ ಕಾರ್ಮಿಕರಿಗೆ 2019ರಿಂದ ಕಾರ್ಮಿಕರ ಇಎಸ್ಐ ಮತ್ತು ಪಿಎಫ್ ಹಣ ಬಾಕಿ ಉಳಿದಿದೆ. ಗುತ್ತಿಗೆದಾರರು ಪಾವತಿ ಮಾಡದೆ ಕಾರ್ಮಿಕರಿಗೆ ಅನ್ಯಾಯವೆಸಗಿದ್ದಾರೆ. ಗುತ್ತಿಗೆದಾರರ ವಿರುದ್ಧ ಕ್ರಮವಹಿಸಿ ಕಪ್ಪು ಪಟ್ಟಿಗೆ ಸೇರಿಸಬೇಕು ಹಾಗೂ ತಕ್ಷಣವೇ ಬಾಕಿ ಹಣ ಪಾವತಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
2018ರಿಂದ ನಿರಂತರವಾಗಿ ಗುತ್ತಿಗೆದಾರರ ಕಡೆಯಿಂದ ಸರಿಯಾದ ಸಮಯಕ್ಕೆ ESI PF ಕಟ್ತಾ ಇಲ್ಲ ಮತ್ತು ಎಷ್ಟು ಪ್ರಮಾಣಕ್ಕೆ ESI PF ಕಟ್ಟಬೇಕು ಅಷ್ಟನ್ನು ಕಟ್ತಾ ಇಲ್ಲ ಮತ್ತು ಸರಿಯಾದ ಸಮಯಕ್ಕೆ ಸಂಬಳವನ್ನು ಕೊಡ್ತಾ ಇಲ್ಲ. ಈ ಕಾರಣವನ್ನು ಇಟ್ಕೊಂಡು ನಾವು ಕಳೆದ 5-6 ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಳೆದ ತಿಂಗಳು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಿದ್ವಿ. ನಮ್ಮ ಸಮಸ್ಯೆನ ಆದಷ್ಟು ಬೇಗ ಸಭೆ ಕರೆದು ನೀವು ಮನವಿಯನ್ನು ಬಗೆಹರಿಸಬೇಕು ಅಂತ ಹೇಳಿದ್ವಿ. ಯಾವುದೇ ಒಂದು ಕ್ರಮವನ್ನು ತಗೊಳ್ಳದೇ ಇರೋ ಅನಿವಾರ್ಯ ಕಾರಣಗಳಿಗಾಗಿ ನೀವು ಇವತ್ತು ಕೆಲಸವನ್ನು ಬಂದ್ ಮಾಡಿ ನಾವು ಇವತ್ತು ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕಿನ ಕಾರ್ಮಿಕರು ನಾವಿಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ಏನು ಅನ್ನಭಾಗ್ಯವನ್ನು ಜಾರಿ ಮಾಡ್ತಕ್ಕಂಥ ಹಮಾಲಿ ಕಾರ್ಮಿಕರಿಗೆ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಕೂಲಿ ಏನಿದೆ, ಕೂಲಿ ದರಕ್ಕನುಗುಣವಾಗಿ ESI ಮತ್ತು PF ಅನ್ನು ಪಾವತಿ ಮಾಡಬೇಕು. ಆದರೆ ಅದಕ್ಕೆ ತಕ್ಕಂಥ ಪಾವತಿ ಮಾಡ್ತಾ ಇಲ್ಲ. ಉದಾಹರಣೆಗೆ ಕಳೆದ 6 ತಿಂಗಳಿಂದ ಸರ್ಕಾರ 10 kg ಅಕ್ಕಿಯನ್ನು ಕೊಡ್ತಾ ಇದೆ. 10 kg ಪ್ರಮಾಣಕ್ಕೆ ಇವತ್ತು ನಮಗೆ ಗುತ್ತಿಗೆದಾರರು ESI PF ಪಾವತಿ ಮಾಡ್ತಾ ಇಲ್ಲ. ಕೇವಲ 5 kgಗೆ ಕೆಲವರು ಕಟ್ತಾ ಇದ್ದಾರೆ, ಕೆಲವರು ಕಟ್ತಾನೇ ಇಲ್ಲ. ಮತ್ತು ಕೆಲವರು ಕಳೆದ 6 ವರ್ಷಗಳಿಂದ ESI ಮತ್ತು PFನ ಕಟ್ಟೇ ಇಲ್ಲ. ಅವರು ಗುತ್ತಿಗೆದಾರರ ಹೆಸರು ಬದಲಾಗುತ್ತೆ ಅಷ್ಟೇ, ಆದರೆ ಗುತ್ತಿಗೆದಾರರು ಬದಲಾಗ್ತಾ ಇಲ್ಲ.
ಗುತ್ತಿಗೆದಾರರ ಫರ್ಮ್ ನೇಮ್ ಬದಲಾಗ್ತಾ ಇದೆ, ಗುತ್ತಿಗೆದಾರ ಬದಲಾಗ್ತಾ ಇಲ್ಲ. ಸೊ ಈ ಕಾರಣಕ್ಕಾಗಿ ನಾವು ಅನಿವಾರ್ಯವಾಗಿ ಇವತ್ತು ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕಿನ ಗೋದಾಮಿನಲ್ಲಿ ಕೆಲಸ ನಿಲ್ಲಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ರಾಜ್ಯಾದ್ಯಂತ ಕೆಲಸವನ್ನು ನಿಲ್ಲಿಸಿ ಪ್ರತಿಭಟನೆ ಮಾಡಲಿಕ್ಕೆ ತಯಾರಿ ಕೂಡ ಮಾಡ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ನಾವು ಮಾನ್ಯ ಆಹಾರ ಇಲಾಖೆ ಆಯುಕ್ತರನ್ನ ಭೇಟಿ ಮಾಡ್ತಾ ಇದ್ದೇವೆ. ಹಾಗೆ ಆಹಾರ ಇಲಾಖೆಯ ಸೆಕ್ರೆಟರಿ ಅವರನ್ನು ಕೂಡ ನಾವು ಭೇಟಿ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ತಯಾರಿಯನ್ನು ಮಾಡ್ತಾ ಇದ್ದೇವೆ. ಬಂದ.
ಪ್ರತಿಭಟನೆಯಲ್ಲಿ ಜಿಲ್ಲೆಯ ಅನ್ನಭಾಗ್ಯ ಯೋಜನೆ ಜಾರಿಯ ಕಾರ್ಮಿಕರು ಭಾಗಿಯಾಗಿದ್ದರು. ರಾಜ್ಯದಲ್ಲಿ ಜಾತಿಗಣತಿ ಮಾಡಿಸಿ ಬಿಡುಗಡೆ ಮಾಡಿ ಜಾರಿಗೊಳಿಸದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಮಾಜಿಕ ನ್ಯಾಯ ವಿರೋಧಿಸುವ ಜಾತಿವಾದಿ ಷಡ್ಯಂತ್ರಕ್ಕೆ ಮಣಿದು ಜನವಿರೋಧಿ ನಡವಳಿಕೆ ತೋರುತ್ತಿದ್ದಾರೆ ಎಂದು ಕದಸಂಸ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಖಂಡನೆ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಎರಡು ಬಾರಿ ಅಧಿಕಾರಕ್ಕೆ ಬಂದರೂ ಕೋಟ್ಯಾಂತರ ರು ಜನತೆಯ ಹಣ ವ್ಯಯ ಮಾಡಿ ಜಾತಿಗಣತಿ ಮಾಡಿಯೂ ಬಿಡುಗಡೆ ಮಾಡಿ ಮೀಸಲಾತಿ ಜಾರಿಗೊಳಿಸದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೊಣೆಗೇಡಿತನ ಪ್ರದರ್ಶಿಸುತ್ತಿದ್ದಾರೆಂದರು. 2015ರಲ್ಲಿಯೂ 167 ಕೋಟಿ ರೂಪಾಯಿ ಹಣ ವ್ಯಯ ಮಾಡಿ ಜಾತಿಗಣತಿ ಮಾಡಿಸಿದ್ದರೂ ವರದಿಯನ್ನು ಬಿಡುಗಡೆ ಮಾಡಲಿಲ್ಲ. ಈಗ 10 ವರ್ಷಗಳ ನಂತರ ಬಿಡುಗಡೆ ಮಾಡುವಂತಿಲ್ಲ ಎಂದು ಹೇಳಿರುವ ಅವರ ಸಚಿವ ಸಂಪುಟ ತಾತ್ವಿಕ ಒಪ್ಪಿಗೆ ನೀಡಿ ಸಹಿ ಮಾಡಿದ್ದೇಕೆ ಎಂದು ಪ್ರಶ್ನಿಸಿದರು.
ಕರ್ನಾಟಕ ರಾಜ್ಯದಲ್ಲಿ ಭಾರತದ ಸಂವಿಧಾನದ ಪ್ರಕಾರ ಸಾಮಾಜಿಕ ನ್ಯಾಯವನ್ನು ಪಡ್ಕೊಳ್ಳಿಕ್ಕೆ ನಿರಂತರವಾದಂಥ ಒಂದು ಮುಂದೂಡಿಕೆ ತಂತ್ರವನ್ನು ಕಾಂಗ್ರೆಸ್, BJP, JDS ಷಡ್ಯಂತ್ರ ರೂಪಿಸ್ತಿರೋದನ್ನು ಮೊದಲಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡನೆ ಮಾಡ್ತದೆ. ಕರ್ನಾಟಕದಲ್ಲಿ ಬಹುತೇಕರು ಶೋಷಿತ ಸಮುದಾಯಗಳು, ರೈತರು ಒಡಗೂಡಿ, ಕಾರ್ಮಿಕರು ಒಡಗೂಡಿ, ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರು, ವಿಶೇಷವಾಗಿ ಮಹಿಳೆಯರು, ಇವರ ಭಾರತ ಸಂವಿಧಾನಾತ್ಮಕ ಸಾಮಾಜಿಕ ನ್ಯಾಯ ಗಳಿಸ್ಕೊಳ್ಳೋದು ಹೇಗೆ ಅಂದರೆ ಭಾರತದ ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಸಂವಿಧಾನದ ಅನುಚ್ಛೇದ 380 ಯಾರು ಈ ರಾಜ್ಯದಲ್ಲಿ ಹಿಂದುಳಿದಿದ್ದಾರೆ ಅಂಥವರಿಗೆ ವಿಶೇಷವಾಗಿ ಆಯೋಗಗಳನ್ನು ರಚನೆ ಮಾಡಿ ಅವರಿಗೆ ವಿಶೇಷ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಕ್ಕಂಥ ಒಂದು ನೀತಿಯನ್ನು ಮಾಡಬೇಕು. ಹಾಗೆಯೇ 1995ರ ಒಂದು ಕಾಯ್ದೆಯ ಅಧಿನಿಯಮದ ಪ್ರಕಾರ ಹಿಂದುಳಿದ ವರ್ಗಗಳ ಆಯೋಗವನ್ನು ರಚನೆ ಮಾಡಿ ಆ ಆಯೋಗದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಕೂಡ ಮಾಡಬೇಕು ಅಂತಕ್ಕಂಥ ಒಂದು ಕಲಂ 11/1ರಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ BJP, Congress, JDS ಯಾವ ಪಕ್ಷಗಳು ಕೂಡ ಈ ಪ್ರಕ್ರಿಯೆಯಲ್ಲಿ ಮುಂದಾಗಲಿಲ್ಲ. ಆದರೆ ಈ ರಾಜ್ಯದಲ್ಲಿ ಹಿಂದುಳಿದ ನಾಯಕ, ದಲಿತ ಹಿಂದುಳಿದ ಅಹಿಂದ ನಾಯಕ ಅಂತ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬರುವ ಒಂದು ಷಡ್ಯಂತ್ರವನ್ನು ರೂಪಿಸಿದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಶೋಷಿತ ಸಮುದಾಯಗಳಿಗೆ ಒಂದು ಭರವಸೆಯನ್ನು ಹುಟ್ಟಿಸಿ ನಯವಂಚನೆ ಮೋಸ ಮಾಡಿದ್ರ ಬಗ್ಗೆ ತುಂಬ ವಿಷಾದ ಇದೆ. ಅವ್ರು ಹೇಳಿದ್ದಿಷ್ಟು, ಯಾಕೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಹಿಂದುಳಿದ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ತಂದು ಕೊಡಬೇಕಾದ್ರೆ ನಾನು ಮುಖ್ಯಮಂತ್ರಿ ಆಗಬೇಕು, ಈ ರಾಜ್ಯದಲ್ಲಿ 75% ರಿಸರ್ವೇಷನ್ ಜಾರಿ ಮಾಡಬೇಕು, ಸಂವಿಧಾನದ ಹಿಂದುಳಿದ ವರ್ಗಗಳ ಆಯೋಗದ ಕಲಂ 11 ಪ್ರಕಾರ ನಾನು ಸಮೀಕ್ಷೆಯನ್ನು ಮಾಡಿಸ್ಬೇಕು, ಆ ಸಮೀಕ್ಷೆಯನ್ನ ಆ ಮೀಸಲಾತಿಯ ಅವಕಾಶವನ್ನು ನಾನು ಕೊಡಿಸ್ತೀನಿ ಅಂತೇಳಿ ಭರವಸೆ ಕೊಟ್ಟಂತ ಸಿದ್ದರಾಮಯ್ಯನವರು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು, ರೈತರು, ಮಹಿಳೆಯರ ಎಲ್ಲರ ಬೆಂಬಲವನ್ನು ಪಡ್ಕೊಂಡು 2 ಬಾರಿ ಮುಖ್ಯಮಂತ್ರಿ ಆದರು. ಈ ಪ್ರಕಾರವಾಗಿ 2015ರಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಿ ಜಾತಿ ಜನಗಣತಿ ವರದಿಯನ್ನ ಆ ಕಲಮಲ್ಲಿ ಹೇಳ್ತದೆ 11/1ರಲ್ಲಿ 10 ವರ್ಷದೊಳಗೆ ಬಿಡುಗಡೆ ಮಾಡಬಹುದು. ಒಂದು ಯಾವುದೇ ವರದಿಯನ್ನ ತಯಾರು ಮಾಡಿದ ಮೇಲೆ ಕಾಯ್ದೆಯ ಪ್ರಕಾರ 1995ರ ಅಧಿನಿಯಮದ ಪ್ರಕಾರ 10 ವರ್ಷದೊಳಗೆ ಇರತಕ್ಕಂಥ ಸಮೀಕ್ಷೆಯನ್ನ ಚರ್ಚೆಗೆ ಬಿಡಬೇಕು, ವರದಿಯನ್ನು ಬಿಡುಗಡೆ ಮಾಡಬೇಕು, ಚರ್ಚೆ ಆಗಬೇಕು. ಅದರಲ್ಲಿ ಸಾಧಕ ಬಾಧಕಗಳು ನಿಜವಾಗಲೂ ರಾಜ್ಯಕ್ಕೆ ಮಾರಕವಾಗಿದ್ದರೆ, ಜನರಿಗೆ ಮಾರಕವಾಗಿದ್ದರೆ ಅದನ್ನ ತೆಗೆದುಹಾಕಬೇಕು. ಆದರೆ ಇವರು ಚರ್ಚೆಗೆ ಅವಕಾಶ ಕೊಡ್ದೇನೆ ತಮ್ಮ ಕಾಂಗ್ರೆಸ್ ಹೈಕಮಾಂಡ್ ಬೇಡ ಅಂದ ತಕ್ಷಣನೇ ಅದನ್ನ ನಾವು ಕೈ ಬಿಡ್ತಾ ಇದ್ದೀವಿ ಅಂತ ಹೇಳೋದ್ರ ಮೂಲಕ ಈಗಾಗಲೇ ಸಂವಿಧಾನ ಜಾರಿಯಾಗಿ 78 ವರ್ಷದಿಂದ ಸಾಮಾಜಿಕ ನ್ಯಾಯದ ಒಂದು ವೈಜ್ಞಾನಿಕ ಅಂಕಿಅಂಶಗಳ ಆಧಾರದ ಮೇಲೆ ಒಂದು ಸಾಮಾಜಿಕ ನ್ಯಾಯ ಕಲ್ಪಿಸೋದ್ರಲ್ಲಿ ವಿಫಲ ಆಗಿರ್ತಕ್ಕಂಥ ಈ ರಾಜ್ಯದಲ್ಲಿ ಅಹಿಂದ ನಾಯಕರ ಹೆಸರಲ್ಲೂ ಅಹಿಂದ ಹೆಸರಲ್ಲೂ ಅಧಿಕಾರಕ್ಕೆ ಬಂದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಂದು ವರದಿಯನ್ನ ಮೂಲೆಗೆ ತಳ್ಳಿ ಮತ್ತೆ 3 ತಿಂಗಳಲ್ಲಿ ಸಮೀಕ್ಷೆ ಮಾಡ್ತೀನಿ ಅಂತ ಒಂದು ಅವೈಜ್ಞಾನಿಕ ಅವಾಸ್ತವಿಕವಾದಂಥ ವಿಚಾರವನ್ನ ಜನರ ಮುಂದೆ ಪ್ರಸ್ತಾಪ ಮಾಡೋದ್ರ ಮೂಲಕ ಈ ರಾಜ್ಯದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು, ಕಾರ್ಮಿಕರು, ರೈತರಿಗೆ ಅತ್ಯಂತ ಮರಣ ಶಾಸನ, ಅತ್ಯಂತ ಘನಘೋರ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆರೋಪಿಸ್ತದೆ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಬಿ ಆನಂದ್, ಮಹಿಳಾ ಜಿಲ್ಲಾಧ್ಯಕ್ಷೆ ಸುಷ್ಮಿತಾ ಆನಂದ್, ತಾಲೂಕು ಅಧ್ಯಕ್ಷರಾದ ಮುತ್ತುರಾಜ್, ಮಹದೇವು, ತಮ್ಮಣ್ಣ ಇದ್ದರು. ಮದ್ದೂರು ನಗರಸಭೆಗೆ ತಮ್ಮ ಪಂಚಾಯಿತಿ ಸೇರ್ಪಡೆಗೆ ವಿರೋಧಿಸಿ ಮದ್ದೂರಿನ ಸೋಮನಹಳ್ಳಿ ಗ್ರಾಮಸ್ಥರು ಪತ್ರ ಚಳುವಳಿ ನಡೆಸಿದರು. ಮದ್ದೂರಿನ ಸೋಮನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರಿಂದ ಪ್ರತಿಭಟನೆ ನಡೆಸಿ ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಪೌರಾಡಳಿತ ಸಚಿವರಿಗೆ ಪತ್ರದ ಮೂಲಕ ವಿರೋಧ ವ್ಯಕ್ತಪಡಿಸಿ ತಮ್ಮ ಪಂಚಾಯಿತಿಯನ್ನು ನಗರಸಭೆಯಿಂದ ಕೈಬಿಡುವಂತೆ ಸೋಮನಹಳ್ಳಿ ಗ್ರಾಮದ ಅಂಚೆ ಕಚೇರಿಯಿಂದ ಗ್ರಾಮಸ್ಥರು ಅಂಚೆ ಪತ್ರ ರವಾನಿಸಿದರು.
ನಗರಸಭೆ ಬೇಡವೇ ಬೇಡ. ಸೋಮನಹಳ್ಳಿ ಗ್ರಾಮ ಪಂಚಾಯತಿಗೆ ಉಳಿಯಲಿ ಉಳಿಯಲಿ. ಸೋಮನಹಳ್ಳಿ ಗ್ರಾಮ ಪಂಚಾಯತಿಯ ಬೇಕೇ ಬೇಕು. ಸೋಮನಹಳ್ಳಿ ಗ್ರಾಮ ಪಂಚಾಯತಿಯ ಬೇಕೇ ಬೇಕು. ನಗರಸಭೆ ಬೇಡವೇ ಬೇಡ. ಬೇಡ ಎಂದು ಹೇಳಿ ಈ ದಿನ ನಾವು ರಾಜ್ಯಪಾಲರಿಗೆ ಮತ್ತು ಪೌರಾಡಳಿತ ನಿರ್ದೇಶನಾಲಯಕ್ಕೆ ನಾವು ತಕರಾರು ಅರ್ಜಿಯನ್ನ ಮಾನ್ಯ ನಮ್ಮ ಸೋಮನಹಳ್ಳಿ ಪೋಸ್ಟ್ ಮಾಸ್ಟರ್ಗೆ ನಾವು ತಲುಪಿಸ್ತಾ ಇದ್ದೀವಿ. ಅಂಚೆ ಮೂಲಕ ರವಾನಿಸ್ತಾ ಇದೀವಿ, ಕೊಡ್ತಾ ಇದ್ದೀವಿ.